ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮು ಅಲೈಕುಮ್. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವತ್ತು ನೋಡ್ರಿ, ನಾನು ಒಂದು ರೆಸಿಪಿ ಮಾಡೋದನ್ನು ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ನಿಮಗೆ ಥಂಬ್ನೇಲ್ ನೋಡಿಬಿಟ್ಟೇ ಗೊತ್ತಾಗಿರುತ್ತೆ ಏನು ರೆಸಿಪಿ ಅಂತ ಹೇಳ್ಬಿಟ್ಟು. ಏನಂದರೆ ಫ್ರೆಂಡ್ಸ್, ನಾನು pizza ಮಾಡ್ತಾಯಿದ್ದೀನಿ ಇವತ್ತು. pizza ರೋಟಿ ಅಂತೂ ರೆಡಿಮೇಡ್ ಇದೆ ನಮ್ಮ ಹತ್ರ. ಅದು pizza ಯಾವ ರೀತಿ ಮಾಡಬೇಕಂತ ಅಂದ್ಕೊಂಡೆ ನಾನು ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ನೀವು ಮನೆಯಲ್ಲಿ ಪ್ಯಾನ್ pizza ಮಾಡ್ಕೊ ಅನ್ನೋದು ಹೇಗೆ ಅನ್ನೋದು ನಾನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬಾ ಈಸಿ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ದೊಡ್ಡವ್ರನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ ಫ್ರೆಂಡ್ಸ್, ಆ ಥರ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಮತ್ತು ಇವತ್ತಿನ ನನ್ನ ರೆಸಿಪಿ ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ತುಂಬ ಮನೆಯಲ್ಲಿನೇ ಸಿಗುವಂತಹ ವಸ್ತುಗಳಿಂದ ನಾನು ಮಾಡ್ತಾ ಇರೋದು, ಮನೆಯಲ್ಲಿನೇ ಸಿಗುವಂಥ ಪದಾರ್ಥದಿಂದ ನಾನು ಮಾಡ್ತಾ ಇರೋದು, ವಸ್ತು ಅಲ್ಲ. ಓಕೆ ಫ್ರೆಂಡ್ಸ್, ತುಂಬಾ ಕಡಿಮೆ ಪದಾರ್ಥ ಹಾಕಿಬಿಟ್ಟು ನಾನು ಮಾಡ್ತೀನಿ. ಅದು ಯಾವ ರೀತಿ ಮಾಡ್ತಾರೆ ಅಂತ ಹೇಳಿ ನಾನು ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಇಲ್ಲಿ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಇಲ್ಲಿ ಕ್ಯಾಪ್ಸಿಕಮ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಗರಂ ಮಸಾಲ ಪೌಡರ್. ಫ್ರೆಂಡ್ಸ್, ನನ್ನ ಸ್ಟೈಲಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಮಾಡಿ ನೋಡಿ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಇಲ್ಲಿ pizza ರೋಟಿಗಳು ಇದ್ದಾವೆ, 4 ಇದ್ದಾವೆ ಫ್ರೆಂಡ್ಸು. ಒಂದು ಪ್ಯಾಕೆಟಲ್ಲಿ 2 ಬರುತ್ತೆ. ಇವು ಇಷ್ಟಿದಾವೆ ನೋಡಿರಿ. ಮತ್ತು ಫಸ್ಟು ಯಾವ ರೀತಿ ಮಾಡ್ಕೋಬೇಕಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಇದ್ರ ಜೊತೆಗೆ ಆಯಿಲು ಮತ್ತು ಏನಪ್ಪ ಅಂದರೆ ಉಪ್ಪು ಅಷ್ಟೇ ಬೇಕಾಗಿರೋದು, ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿಲ್ಲ ನೋಡಿ ಫ್ರೆಂಡ್ಸು. ಸಿಂಪಲಾಗಿ ಮಾಡ್ತಾಯಿದ್ದೀನಿ, ಬನ್ನಿ ನೋಡಿರಿ ಫ್ರೆಂಡ್ಸ್. ಇವಾಗ ಕಡಾಯಿ ಇಟ್ಕೊಂಡಿದ್ದೀನಿ ನಾನು. ಫಸ್ಟು ಆಯಿಲ್ ಹಾಕ್ಕೋಬೇಕು ಫ್ರೆಂಡ್ಸ್. ನೋಡಿರಿ, ಆಯಿಲ್ ಹಾಕ್ಕೊಂಡಿದ್ದೀನಿ. ಇದು ನೋಡಿರಿ, ಆಯಿಲ್ ಬಿಸಿ ಆಗಿದೆ ಅಲ್ಲ, ನಾನು ಇವಾಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈರುಳ್ಳಿ ಮತ್ತು ಇದು ಕ್ಯಾಪ್ಸಿಕಮ್ ಇದೆ ಅಲ್ಲ, ಒಂದೇ ಸಾರಿ ಹಾಕ್ಕೊತೀನಿ ನಾನು. ಎರಡಕ್ಕೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದು 4 pizza ಮಾಡ್ತಾ ಇದ್ದೀನಲ್ಲ ಫ್ರೆಂಡ್ಸು, ನಮ್ಮ ಮಕ್ಕಳು ಅದ್ರ ಮೇಲೆ ಅದು ಮಸಾಲೆ ಸ್ವಲ್ಪ ಜಾಸ್ತಿ ಇಷ್ಟಪಡ್ತಾರೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿ ಮಾಡ್ಕೊತಾ ಇದ್ದೀನಿ ನೋಡಿರಿ. ಅದು ಉಳಿದ್ರೇನು ಏನು ಟೆನ್ಷನ್ ಇಲ್ಲ, ತಿನ್ನೋಕೆ ಚೆನ್ನಾಗಿರುತ್ತೆ ಸೈಡ್ ಡಿಶ್ ಆಗಿ. ಓಕೆ ನೋಡಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಮ್ಮ. ನೋಡಿ, ಉಪ್ಪು ಹಾಕ್ಕೊತಾ ಇದ್ದೀನಿ.
ನೋಡಿ, ಉಪ್ಪು ಹಾಕೊಂಡಿದ ನಂತರ ಈ ಥರ ಮಿಕ್ಸ್ ಮಾಡೋಣ ಫ್ರೆಂಡ್ಸ್. ನಿಮಗೆ ಅದು ವೆಜಿಟೇಬಲ್ಸು ಇನ್ನೂ ಬೇರೆ ಬೇರೆ ಬೇಕಾಗಿದ್ದರೆ ನೀವು ಹಾಕೋಬೋದು, ಆಪ್ಷನಲ್ ಫ್ರೆಂಡ್ಸ್. ಇದು ನಾನು ಸಿಂಪಲ್ಲಾಗಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಇವೆರಡೇ ಇದ್ರೂ ತುಂಬಾ ಟೇಸ್ಟಿ ಆಗುತ್ತೆ. ಮೇನ್ ಇಂಪಾರ್ಟೆಂಟ್ ಅಂದರೆ ನಮಗೆ ಶಿಮ್ಲಾ ಮಿರ್ಚ್, ಇದು ಕ್ಯಾಪ್ಸಿಕಮ್ ನೋಡಿರಿ. ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊತೀನಿ, ಸ್ವಲ್ಪ ಉಪ್ಪು ಕಡಿಮೆ ಇದೆ. ಓಕೆ, ಇವಾಗ ಈ ಥರ ಮಾಡ್ಕೊಂಡ್ಬಿಟ್ಟು ಒಂದೆರಡು ನಿಮಿಷ ಪ್ಲೇಟ್ ಬಂದ್ ಮಾಡ್ಕೊತೀನಿ. ಪ್ಲೇಟ್ ಬಂದ್ ಮಾಡ್ಕೊತೀನಿ ಒಂದೆರಡು ನಿಮಿಷ. ಮತ್ತು ಇನ್ನೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಹಾಕ್ಕೊಳೋದಿದೆ ಫ್ರೆಂಡ್ಸ್. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ ನೋಡಿರಿ. ಮತ್ತು ಇದರ ಜೊತೆಗೆ ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ಖಾರ ಪುಡಿ ಹಾಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇಷ್ಟಾದಮೇಲೆ ಖಾರ ಪುಡಿ ಹಾಕೊಂಡ್ಬಿಟ್ಟು ಇವಾಗ ಇದಕ್ಕೆ ನಾವು 2-3 ನಿಮಿಷ ಈ ಥರ ಇಟ್ಬಿಟ್ರೆ ಚೆನ್ನಾಗಿದು ಬೆಂದು ಬಿಡುತ್ತೆ ಫ್ರೆಂಡ್ಸ್. ಇದು ಬೆಂದೋವರೆಗೆ ನಾನು ಇನ್ನೊಂದು ಮೆಯೋನೀಸ್ ರೆಸಿಪಿ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ, ಬನ್ನಿ. ನೋಡ್ರಿ ಫ್ರೆಂಡ್ಸ್, ನಾನು ಇವಾಗ ಮೆಯೋನೀಸ್ ಮಾಡ್ತಾ ಇದ್ದೀನಿ. ಮೆಯೋನೀಸ್ಗೆ ಏನೆಲ್ಲ ಬೇಕು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಇಲ್ಲಿ ಫಸ್ಟ್ ಆಫ್ ಆಲ್ ಆಯಿಲ್ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ನೋಡಿರಿ ಮೊಟ್ಟೆ, ಮತ್ತು 10 ರೂಪಾಯಿದು ಮೊಸರು, ಮತ್ತು ಇಲ್ಲಿ ನೋಡಿರಿ ಉಪ್ಪು, ಮತ್ತು ಸಕ್ಕರೆ, ಮತ್ತು ಇದು ಬೆಳ್ಳುಳ್ಳಿ, ಮತ್ತು ಇದು ಮೆಣಸು. ಇಷ್ಟೇ ನೋಡಿರಿ ಫ್ರೆಂಡ್ಸ್. ಇಷ್ಟರಲ್ಲೇ ಎಷ್ಟು ಚೆನ್ನಾಗಿರುವ, ತುಂಬ ಒಳ್ಳೆ ಟೇಸ್ಟಿಯಾಗಿರುವ ಮೆಯೋನೀಸ್ ರೆಡಿ ಮಾಡ್ಕೋಬಹುದು. ಇವೆಲ್ಲ ನಾನು ಇವಾಗ ಮೆಯೋನೀಸ್ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡಿರಿ, ಮಿಕ್ಸರ್ ಜಾರ್ ತೊಗೊಂಡಿದ್ದೀನಿ. ಮಿಕ್ಸರ್ ಜಾರಲ್ಲಿ ಫಸ್ಟ್ ನಾನು ಆಯಿಲ್ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಆಯಿಲೆಲ್ಲ ತಡ್ರಿ ಒಂದು ನಿಮಿಷ. ಇದೆಲ್ಲ ಫ್ರೆಂಡ್ಸ್, ಇವೆಲ್ಲ ಹಾಕ್ಕೊತಾ ಇದ್ದೀನಿ ನೋಡಿರಿ. ಓಕೆ, ಇದೆಲ್ಲ ಹಾಕ್ಕೊಂಡಿದ್ದೀನಿ. ಇವೆಲ್ಲ ನಾನು ತೋರಿಸಿದ್ದೀನಲ್ಲ, ಇವೆಲ್ಲ ಹಾಕ್ಕೊಂಡ್ಬಿಡಿ. ನೋಡಿರಿ ಫ್ರೆಂಡ್ಸ್, ಇದರಲ್ಲಿ ಮೊಟ್ಟೆ ಮತ್ತು ಮೊಸರು, ಇದು ಕಾಲು ಮಿರಿ ಏನಂತಾರೆ <laughs> ಮೆಣಸು, ಇವೆಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಮತ್ತು ಆಯಿಲ್ ಹಾಕಂತ ನಾನು ಇವಾಗ ಇದಕ್ಕೆ ಮಿಕ್ಸಿ ಜಾರಲ್ಲಿ ರುಬ್ಕೊತೀನಿ ಫ್ರೆಂಡ್ಸ್. ನಿಮಗೆ ಮತ್ತೆ ತೋರಿಸ್ತೀನಿ, ಓಕೆನಾ?
ನೋಡ್ರಿ ಫ್ರೆಂಡ್ಸ್, ಮ್ಯಾವ್ನೀಸ್ ರೆಡಿ ಆಗಿದೆ. ಎಷ್ಟು ಚೆನ್ನಾಗಿ ಈ ಥರ ಥಿಕ್ನೆಸ್ ಬರ್ಬೇಕು ನೋಡ್ರಿ. ವಾವ್. ಫ್ರೆಂಡ್ಸ್, ಇವಾಗ pizza ರೋಟಿ ಇಲ್ಲಿ ಇಟ್ಟಿದ್ದೀನಲ್ಲ ಇವಾಗ.
ನೋಡಿರಿ, ಇವಾಗ pizza ಇದ್ರ ಮೇಲೆ ಏನೆಲ್ಲ ಹಾಕಬೇಕು ಅವೆಲ್ಲ ಸೆಟ್ ಮಾಡ್ಕೊಳ್ಳಮ್ಮ. ಫಸ್ಟು ಇಲ್ಲಿ ನೋಡಿರಿ, ಕ್ಯಾಪ್ಸಿಕಮ್ ಅದು ಫ್ರೈ ಮಾಡ್ಕೊಂಡಿದ್ದೆಲ್ಲ ಚೆನ್ನಾಗಿ ಬೆಂದಿದೆ ಫ್ರೆಂಡ್ಸ್. ಇದಂತೂ ರೆಡಿ ಆಗಿದೆ. ಮತ್ತು ಇವಾಗ ಫಸ್ಟ್ ಆಫ್ ಆಲ್ ಇದು pizza ರೋಟಿ ಮೇಲೆ ಟೊಮೊಟೊ ಕೆಚಪ್ ಹಾಕ್ಕೋಬೇಕು. ನೋಡಿರಿ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಯೂಸ್ ಮಾಡ್ತಾಯಿಲ್ಲ ಫ್ರೆಂಡ್ಸ್ ನಾನು. ನೋಡಿರಿ, ಟೊಮೊಟೊ ಕೆಚಪ್ ಇದೆ ಇಲ್ಲಿ. ಇದು ಹಾಕಿ ಈ ಥರ ಸ್ಪೂನಿಂದ ಚೆನ್ನಾಗಿ ಸವರಬೇಕು ಫ್ರೆಂಡ್ಸ್ ಇದಕ್ಕೆ. ನೋಡಿರಿ, ಎಷ್ಟು ಕಲರ್ಫುಲ್ ಆಗಿದೆ ಟೊಮೆಟೊ ಕೆಚಪ್ಪು ಮತ್ತು ಅದು ನಮ್ಮ pizza ರೋಟಿ ಕಲರ್ ಕಾಂಬಿನೇಷನ್ ಹೆಂಗೆ ಕಾಣಿಸ್ತಾ ಇದೆ ಅಲ್ಲ. ಮತ್ತು ಈ ಥರ ರೌಂಡಾಗಿ ಈ ಥರ ಸವರಬೇಕು ಫ್ರೆಂಡ್ಸ್. ಮತ್ತು ಇದ್ರ ಮೇಲೆ ನಾನು ಇದು ಮ್ಯಾವ್ನೀಸ್ ಮಾಡಿದ್ದೀನಲ್ಲ, ಅದನ್ನು ಒಂದು ಸ್ಟೆಪ್ ಹಾಕ್ಕೊತೀನಿ ನೋಡಿ ಫ್ರೆಂಡ್ಸ್. ನೋಡಿ, ಟೊಮೆಟೊ ಕೆಚಪ್ಪು ಇವಾಗ ಹಾಕ್ಕೊಂಡಿದ್ದೀನಲ್ಲ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ನೋಡೋಕ್ಕೂ. ಮತ್ತು ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸಿಂದ ಮಾಡಿರುವ pizza, ಮಾಡ್ತಾ ಇರುವ pizza ತುಂಬಾ ಬೇಗ ಆಗುತ್ತೆ ಫ್ರೆಂಡ್ಸ್. ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ನಮ್ಮ ಮನೆಯಲ್ಲಿ ಇದು pizza ಮತ್ತು ಮೆಯೋನೀಸ್, pizza ರೋಟಿ ಮತ್ತು ಮೆಯೋನೀಸ್, ಕ್ಯಾಪ್ಸಿಕಮ್ ಇವೆಲ್ಲ ಇದ್ದರೆ ಒಂದು 5-10 ನಿಮಿಷದೊಳಗೆ ನಾವು ಮಾಡಿಕೊಡ್ಬೋದು ನೋಡಿರಿ. ಇದು pizza ಅಷ್ಟು ಬೇಗ ರೆಡಿ ಆಗುತ್ತೆ, ಅಷ್ಟೇ ಟೇಸ್ಟಿಯಾಗೂ ಇರುತ್ತೆ. ನೋಡಿರಿ, ಏನು ನಮಗೆ ಬೇಕಾದರೆ ನಾವು ಕ್ಯಾಪ್ಸಿಕಮ್ ಜೊತೆಗೆ ಮತ್ತು ಕ್ಯಾಪ್ಸಿಕಮ್ ಅಂತೂ ಇರಲೇಬೇಕು ಫ್ರೆಂಡ್ಸ್ ಇದು ಪಿಜ್ಜಾದಲ್ಲಿ. ಇನ್ನೂ ಬೇಕಾದರೆ ನಮಗೆ ಬೇರೆ ವೆಜಿಟೇಬಲ್ಸ್ ನಿಮ್ಮ ಇಷ್ಟದಂಗೆ ಕಾರ್ನ್ ಇರ್ತಾವಲ್ಲ, ಸ್ವೀಟ್ ಕಾರ್ನು, ಅದು ಏನಾದರೂ ಹಾಕ್ಕೋಬಹುದು, ನಿಮ್ಮ ಇಷ್ಟ ಅದು. ಬಟ್ ನಾನು ಸಿಂಪಲ್ಲಾಗಿ ಮನೆಯಲ್ಲಿ ಇರುವ ಈಸಿಯಾಗಿ ಸಿಗುವ ಪದಾರ್ಥದಿಂದ ನಾನು ಮಾಡಿ ತೋರಿಸ್ತಾ ಇರೋದು. ನೋಡಿರಿ, ಇವಾಗ ಇದು ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ ಮತ್ತು ಮೆಯೋನೀಸ್ ಕೂಡ ಹಾಕ್ಕೊಂಡಿದ್ದೀನಿ. ಇದ್ರ ಮೇಲೆ ಮತ್ತೊಂದು ಸ್ಟೆಪ್ ನಿಮಗೆ ಬೇಕಾದರೆ ಇನ್ನು ಇದು ಟೊಮೆಟೊ ಕೆಚಪ್ಪು ಮತ್ತು ಸ್ವಲ್ಪ ಇದು ಮೆಯೋನೀಸ್ ಹಾಕ್ಕೋಬೇಕು. ನೋಡೋಕ್ಕೂ ಹೆಂಗೆ ಕಾಣಿಸುತ್ತೆ ಅಂದರೆ ಮೆಯೋನೀಸ್ ಚೀಸ್ ಇರುತ್ತಲ್ಲ ಫ್ರೆಂಡ್ಸ್, ಆ ಥರ ಇರುತ್ತೆ. ಬಟ್ ತಿನ್ನುವಾಗಂತೂ ತುಂಬ ಕ್ರೀಮಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸು. ಮೆಯೋನೀಸ್ ಅಂದರೆ ನನಗಂತೂ ಫುಲ್ ಇಷ್ಟ ನೋಡಿರಿ. ಮಕ್ಕಳನ್ನು ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್ ಈ ಥರ ಮಾಡಿಕೊಟ್ರೆ. ಒನ್ ಟೈಮ್ ನೀವು ಟ್ರೈ ಮಾಡಿ ಫ್ರೆಂಡ್ಸು. ನೋಡೋಕ್ಕೇನು ಸಿಂಪಲ್ ಇದೆ, ಟೇಸ್ಟ್ ಇರುತ್ತೇನಿಲ್ಲ ಅಂತ ಅಂದ್ಕೋಬೇಡಿ ಪ್ಲೀಸ್. ತುಂಬಾ ಟೇಸ್ಟಿಯಾಗಿರುತ್ತೆ. ಇಷ್ಟೇ ಹಾಕಿಬಿಟ್ಟು ಹೀಗೆ ನಾನು ಹೇಗೆ ಮಾಡ್ತಾಯಿದ್ದೀನಿ ಹಾಗೆ ಮಾಡಿ ಫ್ರೆಂಡ್ಸ್. ಒನ್ ಟೈಮ್ ಟ್ರೈ ಮಾಡಿ ನೋಡಿ, ಕಲರ್ ಎಷ್ಟು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಇವಾಗ ಇಲ್ಲಿ ನಾನು ಕಡಾಯಿ ಇಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿರಿ, ಕಡಾಯಿ ಇಟ್ಟಿದ ನಂತರ ಕಡಾಯಲ್ಲಿನೇ ಮಾಡ್ತಾ ಇರೋದು. ಓವನ್ ಇರಲೇಬೇಕು ನಮಗೆ ಇದು pizza ಮಾಡಬೇಕಂದ್ರೆ ಹಂಗೇನಿಲ್ಲ ಫ್ರೆಂಡ್ಸ್, ನಾವು ಮನೆಯಲ್ಲಿನೇ ನಮ್ಮ ಕಡಾಯಲ್ಲಿನೇ ಮಾಡ್ಕೋಬೋದು ಪ್ಯಾನ್ pizza ಅಂತ. ನೋಡಿರಿ, ಇವಾಗ ಈ ಥರ ನಾನು ಎಣ್ಣೆ ಹಾಕಿಬಿಟ್ಟು ಕಡಾಯಿಗೆ ಸವರಿದ್ದೀನಿ. ಸವರಿದ ನಂತರ ಇವಾಗ ಇದು pizza set ಮಾಡಿದ್ದೀನಲ್ಲ ಫ್ರೆಂಡ್ಸು, ಇದು ತೊಗೊಂಡು ಇವಾಗ ಕಡಾಯಲ್ಲಿ ಇಡ್ತೀನಿ ಫ್ರೆಂಡ್ಸ್. ನೋಡಿರಿ, ಇವಾಗ ತುಂಬಾ ಬೇಗ ಆಗುತ್ತೆ ಫ್ರೆಂಡ್ಸು. ಈ ಥರ ಇಟ್ಬಿಟ್ಟು ಇನ್ನೊಂದಿಷ್ಟು ಬೇಕಾದರೆ ಎಣ್ಣೆ ಹಾಕೋಬೋದು, ಹಾಕೊಂಡಿಲ್ಲ ಅಂದ್ರೂ ನಡೆಯುತ್ತೆ. ಈ ಥರ ಹಾಕಿಬಿಟ್ಟು ಸ್ವಲ್ಪ ಪ್ಲೇಟ್ ಬಂದ್ ಮಾಡಬೇಕು ಫ್ರೆಂಡ್ಸ್. ಪ್ಲೇಟ್ ಬಂದ್ ಮಾಡಬೇಕಂದ್ರೇನು ಒಂದೆರಡು ನಿಮಿಷದೊಳಗೆ ಫ್ರೆಂಡ್ಸ್ ಹಿಂಗೆ ತೆಗೆದ್ರೆ ಹೊಗೆ ಬಂದ್ಬಿಡುತ್ತೆ, ಅಷ್ಟು ಬೇಗ ರೆಡಿ ಆಗುತ್ತೆ ಇದು. ಅದು ಹೊಗೆ ಬರೋದು ನೋಡಿನೇ ತಕ್ಷಣ ನಾವು ತೆಗೆದು ಬಿಡಬೇಕು ಪ್ಲೇಟ್, ಯಾಕಂದರೆ ಜಲ್ದಿ ರೆಡಿ ಆಗುತ್ತೆ ಫ್ರೆಂಡ್ಸ್. ತುಂಬಾ ಬೇಗ ಫಾಸ್ಟಾಗಿ, ತುಂಬಾ ಫಾಸ್ಟಾಗಿ ರೆಡಿ ಆಗಿಬಿಡುತ್ತೆ. ನೋಡಿರಿ ಎಷ್ಟು ಘಮ ಘಮ, ಎಷ್ಟು ಟೇಸ್ಟಿಯಾಗಿ ಒಂಥರ ಅದು pizza ರೆಡಿಯಾಗಿ ಓವನಿಂದ ತೆಗೆದ ತಕ್ಷಣ ಹೆಂಗೆ ಸ್ಮೆಲ್ ಬರುತ್ತೆ ಅದೇ ಥರ ಬರುತ್ತೆ ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿರುತ್ತೆ ನೋಡಿ. ತುಂಬಾ ಚೀಸಿಯಾಗಿ ಕಾಣಿಸುತ್ತದಲ್ಲ, ಚೀಸ್ ಹಾಕಿರೋ ಥರ. ಚೀಸ್ ಬಟ್ ಹಾಕಿಲ್ಲ, ಬಟ್ ಚೀಸ್ ಹಾಕಿದಂಗೆ ಕ್ರೀಮಿಯಾಗಿ mayonnaise pizza friends, mayonnaise capsicum pizza ನೋಡಿರಿ. ಇಲ್ಲಿ ನಮ್ಮ ಮಕ್ಕಳಿಗೆ pizza ಅಂದರೆ ಒಬ್ಬರು ನಮ್ಮ ಫೈಜಾ ಅಫ್ನಾನ್ ಅಂತರೂ ಅದರಲ್ಲಿ ಮೊಸರು ಹಾಕಿ ನಾನು ಮೆಯೋನೀಸ್ ಮಾಡಿದ್ದೀನಲ್ಲ, ಅದಕ್ಕೋಸ್ಕರ ಅವನು ಮೊಸರು ತಿನ್ನಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ನನಗೆ ಮೊಸರ್ದು ಅದು ಮೆಯೋನೀಸ್ ಬೇಡ ಅಂತ ಹೇಳ್ತಾ ಇದ್ದ. ಅದಕ್ಕೋಸ್ಕರ ಅವನಿಗೆ ಸಿಂಪಲ್ಲಾಗಿ ಸಾದಾವಾಗಿ ಮಾಡಿದ್ದೀನಿ. ಮತ್ತು ಉಳ್ಕಿದ್ದು ನಮ್ಮ ರಿಮ್ಶಾಗೆ ಕಮ್ಮಿ ಮೆಯೋನೀಸ್ ಬೇಕಂತ ಹೇಳ್ತಾ ಇದ್ಲು, ಅದೊಂದು pizza ಮಾಡಿದ್ದೀನಿ. ಇನ್ನೂ ಎರಡು ಇರೋದು ನಾನು ನಮ್ಮ ಹಸ್ಬೆಂಡು ಮೆಯೋನೀಸ್ ಜಾಸ್ತಿ ಹಾಕ್ಕೊಂಡು ತಿಂತೀವಿ ನಾವಂತೂ. ತುಂಬಾ ಟೇಸ್ಟಿ ಇರ್ತೈತೆ ಫ್ರೆಂಡ್ಸ್ ಮೆಯೋನೀಸು, ಒಂಥರ ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಟ್ರೈ ಮಾಡಿ ಫ್ರೆಂಡ್ಸ್. ಈ ಥರ ಮಾಡಿ ಇಟ್ಕೊಂಡ್ರೆ ಮನೆಯಲ್ಲಿ ಮಕ್ಕಳಿಗೆ ಸ್ಕೂಲಿಂದ ಬಂದ ತಕ್ಷಣ ಮಾಡಿ ಕೊಡ್ಬೋದು. ತುಂಬ ಏನು ನಮಗೆ ಖರ್ಚು ಆಗಲ್ಲ, ಏನಿಲ್ಲ. ಮನೆಯಲ್ಲಿ ಈ ಥರ ಮಾಡಿಬಿಟ್ಟು ಕೊಡಿ ಮಕ್ಕಳಿಗೆ, ಇಷ್ಟಪಟ್ಟು ತಿಂತಾರೆ, ಖರ್ಚು ಕಮ್ಮಿ ಇರ್ತೈತೆ, ಎಷ್ಟೊಂದು ದುಡ್ಡು ಉಳಿಯುತ್ತೆ. ನೀವೇ ಅನ್ಕೊತೀರ ಇದು ಮಾಡಿ ತಿನ್ನುವಾಗ ಹೊರಗಡೆ ತರಿಸಿ ತಿಂತೀರಲ್ಲ, ಅದಕ್ಕಿಂತ ಟೇಸ್ಟಿಯಾಗಿಯೇ ಐತಲ್ಲ, ಸೇಮ್ ಹಂಗೂ ಐತಲ್ಲ ಅಂತ ಅನ್ಕೊಬೋದು ನೀವು.
ರೆಡಿ है.
ನೋಡಿರಿ, ಇವಾಗ ನಾವೆಲ್ಲರೂ ಇವಾಗ pizza ತಿನ್ನೋಕ್ಕೋಸ್ಕರ ಕುಂದಿರ್ತಾ ಇದ್ದೀವಿ. ಫಸ್ಟ್ ಇವಾಗ ನಮ್ಮ ಹಸ್ಬೆಂಡು ಇದೆಲ್ಲ ಕಟ್ ಮಾಡಿ ಕೊಡ್ತಾರೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವಾಗ ನಾವು pizza ತಿಂತಾ ಇದ್ದೀವಿ. ಬನ್ನಿ ಎಲ್ಲರೂ, ಯಾರೆಲ್ಲ ನಮ್ಮ ಯೂಟ್ಯೂಬ್ ಫ್ಯಾಮಿಲಿಯವರಿಗೆ pizza ತಿನ್ಬೇಕನ್ಸಿದೆ ಬನ್ನಿ ಫ್ರೆಂಡ್ಸ್, ಎಲ್ಲರೂ ತಿನ್ನೋಣ. ಮತ್ತು ಇವತ್ತಿನ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ, ಮತ್ತು ಟ್ರೈ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಯಾರೆಲ್ಲ ನಮ್ಮ ವ್ಲಾಗ್ ನೋಡ್ತಾ ಇದ್ದೀರಾ, ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ಇಂತಹ ಹೊಸ ಹೊಸ ವಿಡಿಯೋ ಜೊತೆಗೆ ಮತ್ತು ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. ಬಾಯ್ ಬಾಯ್ ಫ್ರೆಂಡ್ಸ್, ಅಲ್ಲಾ ಹಾಫೀಸ್, ಬಾಯ್ ಬಾಯ್.